ganchi banay karamuniya banay karamuniya అక్కడ మీకు ఏదైనా ఉద్యోగం ఒప్పుకున్నా అని గోల్గొండ నవాబు దగ్గరికి తీసుకెళ్లి తహసీల్దారు పదవిచ్చారండి వాటి మూడు వందల చేశాడంటే ప్రకటించిగా ప్రమోషన్ చేసింది రామదాసు రెండోది సంత పీఠ పెద్దది మూడోది గవకంటి ఉద్యోగం గౌరవం కౌలభ్యం అన్ని సౌలభ్యాలతో పాటు మూడు వందల గీతం వస్తుంది కదా నెలకి ఏమైంది అంటే మరికి అన్నం దొరుకుతుంది అన్నం చేత అన్నం తినేటప్పుడు

ಆನೆಕಲ್ ತಾಲೂಕು ಸಬ್ಮಂಗ್ಲ ಗ್ರಾಮದಲ್ಲಿ ಇದುವರೆಗೂ ಇಪ್ಪತ್ತೊಂದನೇ ಜಯಂತಿನ ಹಮ್ಮಿಕೊಂಡಿದ್ದೇವೆ ನಾವು ಸತತವಾಗಿ ಆನೆ ಅಂಬಾರಿ ಉತ್ಸವ ಎಲ್ಲ ಮಾಡ್ಕೊಂಡು ಬಂದರೆ ಈ ವರ್ಷ ಕಾರಣಾಂತರದಿಂದ ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡಿಕೊಂಡು ನೆಕ್ಸ್ಟ್ ವರ್ಷ ಅದ್ಧೂರ್ಯ ಮಾಡುವ ಅಂದ್ಬಿಟ್ಟು ಸಣ್ಣಗೆ ಮಾಡೋಂಥ ಪ್ರಯತ್ನ ಮಾಡಿದ್ವಿ ಈ ವರ್ಷ ಏನೋ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲ ವರ್ಷ ವರ್ಷ ಮಾಡಿದಂಗೆ ಮಾಡಬೇಕು ಅಂತ ಜನ ಪ್ರೋತ್ಸಾಹ ಕೊಡ್ತವ್ರೆ ನೆಕ್ಸ್ಟ್ ವರ್ಷ ಮಾಮೂಲಿ ಥರ ಮೊದಲ ಥರ ಆನೆ ಅಂಬಾರಿ ಹೆಲಿಕಾಪ್ಟರ್ ಪುಷ ವೃತ್ತಿ ಎಲ್ಲ ಮಾಡೋದಕ್ಕ ನಮ್ಮ ಭಗವಂತ ಶಕ್ತಿ ಕೊಡಲಿ ಅಂತ ಕಲಕಲೆ ಕೇಳ್ಕೊಂಡೇ ಇಂದು ಆನೇಕಲ್ ತಾಲೂಕು ಸಬ್ಬಂಗ್ಲ ಗ್ರಾಮದಲ್ಲಿ ಹನುಮ ಜಯಂತಿನ ಪ್ರತಿ ವರ್ಷದಂತೆ ಈ ವರ್ಷವು ಆಚರಣೆ ಮಾಡ್ತಾ ಬಂದಿದ್ವಿ ಇದೇ ರೀತಿ ಈ ಹನುವ ಜಯಂತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ನಿಮಗೆಲ್ಲರಿಗೂ ಸಹ ನಾನು ಪೂರ್ವವಾದ ಮುಂದೆಗಳನ್ನು ತಿಳಿಸ್ತಾ ಇದ್ದೀನಿ ಇದೇ ರೀತಿ ಈ ಕಾರ್ಯಕ್ರಮ ಪ್ರತಿ ವರ್ಷವೂ ನಡೀತಾ ನಡೀಲಿ ಅಂತೇಳಿ ತಮ್ಮೆಲ್ಲರೆಲ್ಲರೂ ತಾವೆಲ್ಲರೂ ಬಂದು ಆಗಮಿಸಿ ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ ಭಕ್ತ ಮಾಚೆ ಸ್ವಾಮಿ ದೇವಸ್ಥಾನದಲ್ಲಿ ವರ್ಷ ವರ್ಷ ಮೂರು ದಿವಸ ಕಾರ್ಯಕ್ರಮ ನಡೀತಾ ಇತ್ತು ಇವತ್ತು ಈ ವರ್ಷ ಕೊಂಚ ಅನಿವಾರ್ಯ ಕಾರಣಗಳಿಂದ ಸಿಂಪಲ್ ಆಗಿ ಚಂದ ಗ್ರಾಮಾಗಿ ನಡೀತಾ ಇದೆ ಬರೋ ವರ್ಷ ಇನ್ನೂ ಗ್ರ್ಯಾಂಡಾಗಿ ಮೂರು ದಿವಸ ಕಾರ್ಯಕ್ರಮವನ್ನು ಗ್ರ್ಯಾಂಡಾಗಿ ನಡ್ತೀರಿ ಅದು ಏನು ಸಂದೇಹ ಇಲ್ಲ ಜನ ಎಲ್ಲ ಸಹ ಮಾಡಬೇಕಂತ ಕೋರ್ಬೋತಿದ್ವಿ ಇವತ್ತು ಬೆಳಗ್ಗೆ ನಿಂಕ ಹೋಮ ಆಯಿತು ಹೋಮ ಆದಮೇಲೆ ಕಾ ಕೋಲಾಟಗಳನ್ನು ಅಗ್ನಿ ಹೋಮ ಆಯಿತು ರಾತ್ರಿ ಇವಾಗ ಅರಗತೆ ಕಾಲ ನಡೀತಾ ಇದೆ ತಿರ್ಗಾ ಕೋಲಾಟ ಇದೆ ತಿರ್ಗಾ ಲಚ್ಚ ದೀಪೋತ್ಸವ ಅದರೊಳಗೆ ಮುಗಿತದೆ